ಹೆಂಗ್ ಹಿಡ್ಕೊಂಡು ತೋರಿಸ್ರಿ.
ಹಿಂಗ್ ಹಿಡ್ಕೋರಿ, ಹಿಂಗ
ಇಷ್ಟ.
ನೀ ಇಲ್ಲೋಡ ಸುಮ್ ಕೊಟ್ಟು ಬಿಡ ನನಗ. ಶತಾರ ಬಂದ್ಬಿಟ್ಟಿದ್ರಿ?
ಬಂದ್ ಮುಟ್ಟಿದ್ವಿ ರೀ ಇಂಗ್ಳಿಗಿಗೆ. FINALLY ಆರ್ ಗಂಟೆ ಆತ.
ಹೌದು, ಸಂಜೆ ಟೈಮ್ ಆರೂವರೆ ಆತ್ರಿ ಶ್ವೇತಾ ಮೇಡಮ್.
ಹೌದು, ಬರ್ರಿ ಹೋಗೋಣ ಒಳಗೆ.
ಹೌದು ನೋಡ್ರಿ, ಇಲ್ಲಿ ಎಲ್ಲಾರು ಬಂದಾರ, ಇಲ್ಲೂ ಬಹಳ ಜನ ಅದಾರ. ನಡ್ರಿ. ಎಷ್ಟು ಖುಷಿ ಐತ್ ನೋಡ್ರಿ ನಮ್ ವಿನಾಯಕ್ ಅವ್ರಿಗೆ, ಫುಲ್ ಖುಷಿ. ಅಲ್ಲೇ ಸ್ಪೆಷಲ್ ಚಾ ಕುಡಿಸ್ಬಿಡ್ಬೇಕಂತ. ಅವ್ರ ಮುಂದ್ ಮುಂದ್ ಬರತ್ತಾರ, ನೀವು ಮೂಲೆ ಹೊಂಟಾರ. ಏನ ಪರಿಸ್ಥಿತಿ. Good afternoon Shwetu.
Very good afternoon. ಇವತ್ತಿನ ಬ್ಲಾಗ್ ಅನ್ನ ಈಗ ಸ್ಟಾರ್ಟ್ ಮಾಡತ್ತೀವಿ. ಈಗ ಸಣ್ಣ ಸಸಿ ಅಂತೂ ನೋಡಿ ಬಂದ್ವಿ, ಈಗ ದೊಡ್ಡ ಸಸಿ ನೋಡಕ್
ಹಾ ಹಾ ಬಗ್ಲ ಹಾಕಿದ್ರಿ, ನಾನು ಬರ್ಲಿ?
ನೋಡ್ರಿ. ಇವತ್ತಿನ ಬ್ಲಾಗ್ ಅನ್ನ ಸ್ಟಾರ್ಟ್ ಮಾಡೇವಿ.
ಎಲ್ಲಿ ಎಲ್ಲಿ ಹೊಂಟಿರಿ ಹೇಳಿಲ್ಲ.
ಇದು ಊರ ಹೆಸರು ಯಾವ್ದ?
ಅಲ್ಲ ಊರು ಬಿಡು, ಏ ಏನ್ ಸಂದರ್ಭ ಹೊಂಟಿರಿ?
ಇವತ್ತ ಆಕ್ಚುಲಿ ಅದ ನೋಡ್
ಅಯ್ಯೋ ಅದಲ್ಲೋ ಮಾಮ, ಇಷ್ಟೊತ್ತನ ಏನ್ ಹೇಳಿದಿ?
ಈಗ
ಸಣ್ಣ ಸಸಿ ನೋಡಿದ್ವಿ ಅಂತ ಹೇಳಿದಿ, ಈಗೇನು ಎಲ್ಲಿ ಹೊಂಟೇವೆ?
ಹಾ ದೊಡ್ಡ ಸಸಿ ನೋಡಾಕ ಇದು ಬುತ್ತಿ ಕೊಡ್ತಾರಲ್ಲ, ಅದಕ್ಕೆ ಹೊಂಟೇವ್.
ಹಾ ಅದನ್ನ ಹೇಳ, ನೀ ಎಲ್ಲಾ ಬಿಟ್ಟ ನನ್ನ ಹೆಂಡತಿ ಏನೋ ಒಂದ್ ಹೇಳ್ತಾಳ. ಯಾ
ಮತ್ ಇವತ್ತ ಫಂಕ್ಷನ್ ಎಲ್ಲ ಒಂದ ಎಲ್ಲಾ ಕಡೆ ಅನ್ಸ್ಲಿ ಅದು ಗಡ್ಬಡ್ ಆಗತೈತಿ.
ಹ್ಮ್ ನಡ್ರಿಪ್ಪ ನಡ್ರಿ. ಹಂಗಿತ್ತಂದ್ರೆ ಈಗ ನನ್ನ ಸಣ್ಣ ಮಗಳ್ ನೋಡ್ಕೊಂಡ್ ಬಂದ್ವಿ, ಇನ್ನ ದೊಡ್ಡ ಮಗಳನ್ನ ನೋಡಕ್ ಹೋಗೋಣಂತ. ಯಾರು ನೋಡ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳ, ಬಟ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ, ಹುಯ್ ದಡಲ್ಲ ಅನಿಸ್ಬಿಡೋಣಂತ. ಏನಂತ ಅಕ್ಕ?
Okay
Okay Priya, okay okay noni darling, love you.
Super.
Sparshu love you. Okay love you. ಹ್ಮ್ ಉಮ್ಮ ಕೊಡ. ಮ್ಯಾಲ ಹತ್ತಬಾರ್ದು, ಮ್ಯಾಲ ಹತ್ತಿರ ಮಂಕಿ ಅಂತಾರಪ್ಪ. ಅಪ್ಪಿ ಸಬ್ಸ್ಕ್ರೈಬ್ ಮಾಡ್ರಿ ಅಂತೇಳ. ಎಸ್, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಹಂಗ ಸಬ್ಸ್ಕ್ರೈಬ್ ಮಾಡ್ರಿಪ್ಪ.
ಮಾಡ್ರಿ.
Hi, welcome back to my YouTube channel Belagavi Chitte.
ಅಪ್ಪ ನಾನು ಬಟ್ಟೆನಾ? ಮತ್ತೆ ಗಾಡಿ ಯಾರು ಹೊಡ್ಯಾವ್ರ? ನೀ ಹೊಡಿತಿ?
ಯಾಕ
ನೀ ಗಾಡಿ ಹೊಡಿತಿ ಬಂಗಾರಿ?
ಯಪ್ಪ ತಲಿ ಹೋತ.
ಇಲ್ಲ ಕುಂದ್ರ, ತಡ್ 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 ನಡ್ರಿ ಹೋಗೋಣ.
ನಡ್ರಿ. ಸರಿ ಸೋನು. ಗಣಪತಿ ಬಪ್ಪ ಮಂಗಲ್ ಮೂರ್ತಿ.
ಮೋರ್ಯ. ನಡ್ರಿ. ನೋಡ್ರಿ, ಇಲ್ಲೊಂದ್ ಗಾಡಿ ರೆಡಿ ಐತಿ, ಇಲ್ಲೊಂದ್ ಗಾಡಿ ರೆಡಿ ಆಗೈತಿ. ಇಲ್ಲಿ ಎಲ್ಲಾರು ರೆಡಿ ಆಗಿ ನಿಂತೇವಿ. ಇನ್ನ ಮಂದ್ ಹತ್ತದ್ರಾಗ ಬಿಸಿ ಅದಾರ. ಸೊ ನಡ್ರಿ ಹೋಗುಣಂತ. One two three start.
ಬಾಯ್.
ಬಾಯ್ ಸೋನಿ, ನೀ ಇಲ್ಲೇ ತೊಡ ಮೇಲೆ ಕುಂದ್ರ.
ನೋಡ್ರಿ, ಇಲ್ಲೇ ಪೆಟ್ರೋಲ್ ಹಾಕಿಸ್ಕೊಂಡ್ವಿ. ಪೆಟ್ರೋಲ್ ಹಾಕಿಸ್ಕೊಂಡು ಗಾಡಿ ಸ್ಟಾರ್ಟ್ ಮಾಡತ್ತೇವಿ.
ಎಕ್ಸ್ಟ್ರಾ ಅಂದ್ರೆ ಇಲ್ಲ, ಜಾಗ ಸಾಲಂಗಿಲ್ಲ.
ನಡ್ರಿ ಹೋಗೋಣ.
ಹ್ಮ್
ಇನ್ನೊಂದ್ ಸೀಟ್ ಅಂತ ಹೇಳಿ.
Thank you for visiting Badami. ಏನ್ ತಿನ್ನತ್ತೀರಿ?
ಬಸ್ರಿ ಬೈಕೆ ಅಲ್ಲ ನಿನಗ, ಅದಕ್ಕ ಲಿಂಬು ತಿನ್ನತೇನ್ ನಾನು.
ಹಾ, ಆಕಿಗೂ ಕೊಡ್ರಿ ಇನ್ನ.
ಹ್ಮ್ ಅಗದಿ ಸಕ್ಕರೆ ಸಕ್ಕರೆ ಆಗೈತ್ ಲಿಂಬೆ ಹಣ್ಣ.
ರುಚಿ ಐತನ? ಹೌದೌದು, ಲಿಂಬೆ ಹಣ್ಣ್ ಸಕ್ರೆ ಅಂದ್ರ ನಿಮ್ ಬಾಯ್ಲೇನ ಕೇಳೋದು.
ಅಯ್ಯ, ನನ್ನ ಬಾಯಾಗಿಂದ ಬಂದಿದ್ ಲಿಂಬೆ ಹಣ್ಣ ಸಕ್ಕರೆ ಇರ್ತಾವೋ ಬಿಡೋನ್ ಸುಮ್ಮ.
ಹೌದು. ಅಲ್ಲ, ನಮ್ಮ ಅಣ್ಣ ಕೇಳಿದ್ರೆ ನಂಗ್ ರೂಟ ಗೊತ್ತಿಲ್ಲ ಅಂತ ಪಾಪ, ರೂಟ ಗೊತ್ತಿಲ್ಲ.
ಪಾಪ ಸುಮ್ನಿ ನಿಮ್ಮ ಪಾಪ.
ಏ ಅಲ್ಲಿ ನಿಂತಾರ ನೋಡ್ರಿ, ಎಲ್ಲಾರು ನಿಂತಾರ ಪಾಪ, ಇಲ್ಲೇ ನಿಂತಾರ.
ಪಾಪ ಏನು ಗೊತ್ತಿಲ್ಲ, ಬಾಯಾಗ ಬೆರಳಿಟ್ಟ ಚಿಪ್ ಕೊಟ್ಬಿಡ್ತಾನ ಮಗ. ಓ ಇಲ್ಲ ಸೈಡ್ ಹಾಕ್ರಿ, ಚಾಪ ಕುಡ್ದಿದ್ದಾರೆ ಮಾಮಾರ.
ಚಾ ಕುಡಿ, ಚಾ ಎಲ್ಲ ಕೊಡಿಸ್ತಾರು.
ಯೋ
ನಂದಿ ಆಳಿದು ಊರು.
ಏ ನಂದ್ಯಾಳ ಅಲ್ಲ, ಬಟಕುರ್ಕಿ.
ಹಾ ಹೌದಲ್ಲ, ಹೌದಲ್ಲ.
ಶ್ವೇತಾರ ಬಂದ್ ಮುಟ್ಟಿದ್ರಿ?
ಬಂದ್ ಮುಟ್ಟಿದ್ವಿ ರೀ ಇಂಗ್ಳಿಗಿಗೆ. FINALLY ಆರ್ ಗಂಟೆ ಆತ.
ಹೌದು, ಸಂಜೆ ಟೈಮ್ ಆರೂವರೆ ಆತ್ರಿ ಶ್ವೇತಾ ಮೇಡಮ್.
ಹೌದು, ಬರ್ರಿ ಹೋಗೋಣ ಒಳಗ್.
ಹೌದು ನೋಡ್ರಿ, ಇಲ್ಲಿ ಎಲ್ಲಾರು ಬಂದಾರ, ಇಲ್ಲೂ ಭಾಳ ಜನ ಅದಾರ. ನಡ್ರಿ ಹೋಗೋಣ. ಹಾಯ್ ಅತ್ತಿ, ಬರ್ರಿ ಬರ್ರಿ.
ಬಾಯ್ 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 ಬಾಯ್.
ಅತ್ತಿ ಹಾಯ್ ಅಂದ್ರೆ ಬಾಯ್ ಮಾಡತ್ತಾಳ ನಮಗ.
ಇವಾಗ ಕಳ್ಸ್ಬಿಡತ್ತಿ ಅತ್ತಿಗೆ.
ಎಷ್ಟು ಖುಷಿ ಐತ್ ನೋಡ್ರಿ ನಮ್ ವಿನಾಯಕ್ ಅವ್ರಿಗೆ, ಫುಲ್ ಖುಷಿ. ಅಲ್ಲ ಶ್ವೇತಾ,
ಮಾಮ ಬೇಕತ್ತ
ಅಲ್ಲ ಶ್ವೇತಾ,
ಚಳಿ ಚಳಿ
ಅಯ್ಯೋ
ಯಾರವ್ವ ಇವಳು ಚೆಲುವೆ ಚೆಲುವೆ ನನ್ನ ಕಣ್ಣೇ ಬಿತ್ತು.
ಇನ್ನೊಮ್ಮೆ ಒಳಗಿಂದ ಬಾ ಹೋಗು.
ಅಲ್ಲೇ ಸ್ಪೆಷಲ್ ಚಾ ಕುಡಿಸ್ಬಿಡ್ಬೇಕಂತ.
ಏ ವಾಸನೆ ನೋಡ್ತಾನ ಅಲ್ಲ, ಅಲ್ಲಿ ಏನಾರ ಕೆಟ್ಟ ಇಲ್ಲ ಅಂತ.
ತಂಗಿ ಕುಂಡ್ರಿ ಬೇ. ವಿನಾಯಕ ತಡ್ರಿ, ಫಸ್ಟ್ ನಮ್ ತಂಗಿ ಕುಡ್ಸ್ರಿ, ಆಮೇಲೆ ಕೊಡ್ರಿ. ಹೇಳಾತೇನ ಅಲ್ಲ, ನಾ ಇಲ್ ಕೂತ್ ಹೇಳಾತೇನ್ ಚಂದಾಗೆ, ಫಸ್ಟ್ ನಮ್ ತಂಗಿ ಕುಡಿಸ್ರಿ ಅಂತೇಳಿ.
ಕುಡ್ಸಕಿಗೆ.
ಉಪ್ಪಾಕಿ ಚಾ ತಂದ್ ಕೊಟ್ಟಾರ.
ಯಾಕ ತಂಗಿ ಆದ್ರ ಉಪ್ಪು ಕುಡಿಬಾರ್ದ, ನನ್ ಮಗ ಆದ್ರ ಉಪ್ಪು ಕುಡಿಬೇಕನು?
ನಾ ಅದಕ್ಕ ಏನ್ ಹೇಳಿದ್ನಿ, ಫಸ್ಟ್ ಕುಡಿಸ್ ಕುಡೀರಪ್ಪ ಅಂತ ಹೇಳಿದ್ನ. ಪ್ರೀತಿ ಜಾಸ್ತಿ ಇರ್ತೈತಿ, ಕುಡಿಸ್ ಕುಡೀರಿ ಈಗಾದ್ರೂ ಏನಂತ.
ಮತ್ತ ಅವ್ರ ಮನೆಗ್ ಹೋದಾಗ ಹಾಕೊಂಡ್ ನೋಡ.
ಯಾವಾಗ ಹಾಕೈತೆ? ಯಾವಾಗ?
ಏನ ನಿಮ್ ಮನಿಗ್ ಬಂದಿದ್ನಂತ ಉಪ್ಪು ಹಾಕಿ ಮಾಡ್ಕೊಟ್ಟಿದ್ದಂತ ಪಾನ್ಕ ಜಾಸ್ತಿ.
ಕರೆ ಏನೋ ಅನ್ರಿ ಪಾಪ, ಬೆಲ್ಲ ತಂದಿದ್ರು ಕೊಟ್ರ ಅವ್ರ, ಬೆಲ್ಲ ತಂದಿದ್ರು ಕೊಟ್ರ. ಯಾರು ಬಡ್ದಿದ್ ನನ್ನ ಪಾಸ್ ಆಗೈತಿ.
ಇಲ್ಲ ಇಲ್ಲ.
ಏ ಕುಂಡ್ರ, ಯಾರ ಏನ್ರ ಕೇಳಿದ್ರ ಫಸ್ಟ್ ನನ್ನ ಹೆಸರು ಹೇಳ್ರಿ.
ಏ ಅತ್ತಿ, ಅದು ಮೂಸ್ ನೋಡಿದ್ರೆ ಗೊತ್ತಾಗಂಗಿಲ್ಲ, ಕುಡಿದ್ರೆ ಗೊತ್ತಾಗುತ್ತೆ.
ಈಗ ಈಗ ಅತ್ತಿ ಕುಡಿದ್ ನೋಡ್ತಾಳ ಅದನ್ನ.
ನೀ ಕುಡ್ರಿ,
ಅಯ್ ನೀವ್ ನೀವು ಬಂದಿರ್ ನಮ್ಮ ಮನೆಗೆ ಕುಡ್ರಿ.
ನಾವ್ ಬಂದೇವ, ನಮ್ಮ ಮಗಳ ಮನೆಗ್ ಬಂದೇನೆ ಅಂತ ಹೇಳ್ಬಿಟ್ಟೆ.
ನಾ ನಮ್ ತಂಗಿ ಮನೆಗ್ ಬಂದೇನಿ.
ನಿಮ್ ತಂಗಿ ಮನೆಗ್ ಬಂದ ನೀನ ಕುಡಿ ಉಪ್ಪು ಚಾ.
ನಮ್ಮ ಅತ್ತೆ ಯಾಕೆ ಒಳಗ್ ಕುಂತಾನ?
ಅದ ನನ್ ಮಗನ ಗೋಳಾಡ್ಸ್ಬೇಕಂತೇನ?
ಏನು ಉಪ್ಪಿನ ಚಾ ಕುಡಿಸಿ.
ಎಷ್ಟೊತ್ತನ ಕುಂದಿರ್ತಿ ನೀನು? ಎಷ್ಟು ದಿವಸ ಕುಂದಿರ್ತಿ?
ಸವಿತಾ ಯಾವಾಗ ಸಿಗ್ತಿಲ್ಲ.
ಅಲ್ಲ ಈಗ
ಓಪ.
ಅಲ್ಲ, ಇಷ್ಟ್ಯಾಕ ಜಳ, ಇಷ್ಟ್ಯಾಕ ಬೆವ್ಯಾತೀರ ಅಂತ ನಮ್ಮ ಪ್ರಶ್ನೆ. ಕಟ್ಟ ಕಡೆಗೆ ಕಾಡುವ ಪ್ರಶ್ನೆ, ಇಷ್ಟೇಕೆ ಭಯ ನಮ್ಮ ತಂಗಿಯಿಂದ?
ಫ್ಯಾನ್ ಗಿರಿ ಗಿರಿ ತಿರ್ಗಾಕತ್ತಲ್ಲ, ತೋರಿಸ್ರಿ ಅದನ್ನ.
ಅದಕ್ಕಲ್ಲದು ಭಯ.
ಎತ್ತಿ ಬಾಯ್ ಅಂದಿಟ್ಕೊಬಾರ್ದು ತಮ್ಮ.
ಏಯ್, ನಗ್ಬ್ಯಾಡ್ರ ಜೋರಾಗ.
ಅವರು ಹೊರಗ ಬಿಜಿ ಅದಾರ.
ಏಯ್, ಬಾಯ್ ಮಾಡ್ಬೇಡ್ರಿ.
ಅವ್ರ ಅಲ್ಲಿ ಮಾತಾಡಕತ್ತಾರ ಬಿಡತ್ತಿ ಹೋಗಿ.
ಏ ಬ್ಲಾಗ್ ತಗೋ, ಬ್ಲಾಗ್
ಹಾ,
ಇದು
ನಿಂದ್ರ.
ಏ ನಿಂದ್ರಿ.
ಡೋರ್.
ನೋಡ್ರಿ.
ಏ ಬಾರೋ, ಏ ಬಾರೋ, ಹಂಗ ಪೋಸ್.
ಏ, ಜಳ ಆಕೇತಿ.
ಏ ಬಾರೋ, ಪೋಸ್ ಹೇಳ್ಕೊಡು ಅಂತ ಬಾ.
ಹಾ.
ಬಾಯ್ ಮಾಡ್ಬೇಡಿ.
ಪೋಸ್ ಕೊಟ್ಟಿದ್ರಲ್ಲ, ಎಷ್ಟ್ ಚಂದ. ಹಾ, ತಡಿ, ಕೊಡ್ತಾನ ತಡಿ.
ವಿನಾಯಕ್,
ಬಂದ್ ಮಾಡಿ ಸಾಂದ.
ಸರ್ಲಲ್ಲಪ್ಪ.
ಇಲ್ಲ, ಕಾನ್ಸಂಗಿಲ್ಲ ತಗೋರಿ.
ನೀ ಹಂಗ.
ಹೆಂಗ್ ಹಿಡ್ಕೋಬೇಕಾ? ಏ, ಹೆಂಗ್ ಹಿಡ್ಕೊಳ್ಳೋದ್ ತೋರಿಸ್ರಿ. ಹೆಂಗ್ ಹಿಡ್ಕೊಳ್ಳೋದ್ ತೋರಿಸ್ರಿ.
ಓ ಹಿಂಗ್ ಹಿಡ್ಕೋರಿ, ಹಿಂಗ ಹಿಂಗ್.
ಹೆಂಗ?
ಇಷ್ಟ ಆಯ್ತು.
ನೀ ಇಲ್ಲೋಡ, ಸುಮ್ ಕೊಟ್ಟು ಬಿಡ ನನಗ. ಅಲ್ಲ, ಅವಳು ಇನ್ಸ್ಪೈರ್ ಆಗಿ ಮತ್ತೆ ಕೊಟ್ಗಿಟ್ಟಾರ. ಹಾ, okay okay, pose pose pose, ಪಟ್ನ ಪೋಸ್. ಸ್ವಲ್ಪ ಹಿಂಗ್ ಹಿಂಗ್ ನಿಂದ್ರಿ, ಹಿಂಗ್ ಹಿಂಗ್ ನಿಂದ್ರಿ, ಹಿಂಗ್ ನಿಂದ್ರಿ, just ಹಿಂಗ್ ನಿಂದ್ರಿ.
Face to face, eyes to eyes.
Vinayaka, ನೀ ನೀ ಹುಡುಗ, ನೀ ಕೈ ಹಾಕ್ಬೇಡ.
ಯಾರ?
ನೀ ಹುಡುಗಿ, ನಾ ಹುಡುಗ.
ನೀವು ಅವ್ರಿಗೆ ಹಂಗ್ ಮಾಡ್ರಿ, ಅವ್ರಿಗೆ
ಪೋಸಿಗ ಹಿಂಗ್ ಮಾಡ್ರಿ, ಬರೀ ಇಷ್ಟ
ಹುಡುಗ ಅಂದ್ರೆ ಹಿಂಗ್ ಮಾಡಕಂತನ.
ಬ್ರಹ್ಮೇಂದ್ರ ಮಾಮನ ಹುಡುಗಿ ಆಗ್ಲಿ, ನೀನು ಹುಡುಗ.
ಕೈ ಹಾಕಿ ನಿಂದ್ರಿ. ಹಾ, ನಾ ನಾ ಹುಡುಗಿ, ನಾ ಹುಡುಗಿ. ಹಾ, ನಾ ಹೆಂಗ್ ನಿಂದಿರ್ತೇನೆ?
ಹಿಂಗಿಂದ.
ಹಾ, ಅಷ್ಟ್ ಕೈ ಹಾಕಿ ಮುಖಕ್ ಮುಖ ನೋಡು. ಹಾ, ಇಷ್ಟ ಆಗಪ್ಪ ರಜಾ. ಪಟ್ನ
ನಾವೇನ್ ಹೊರಗ್ ಹೋಗುಣ ಈಗ?
ಸ್ವಲ್ಪ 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 ಸ್ವಲ್ಪ.
ಬಡ ಬಡ ನಿಂದಿರೋ ಟೈಮ್ ಆಗ್ತೈತಿ.
ಅವ್ರ ಮುಂದ್ ಮುಂದ್ ಬರತ್ತಾರ, ನೀವು ಮೂಲೆ ಹೊಂಟಾರ. ಏನೇ ಪರಿಸ್ಥಿತಿ.
ಒಂದ್ ಸ್ವಲ್ಪ ವಾಲ್ಯೂಮ್ ಕಮ್ಮಿ ಮಾಡ್ರಿ. ಲೌಡ್ ಸ್ಪೀಕರ್ ಹಾಕ್ಬೇಡ್ರಿ, ನಾರ್ಮಲ್ ಸ್ಪೀಕರ್ನಾಗ ಇರ್ಲಿ.
ಹಾ ಹಾ
ಲೌಡ್ ಸ್ಪೀಕರ್ ಒಳ್ಳೇದಲ್ಲ.
ಓಕೆ, ಬರಬರ.
ಹಾ, ಬಂತ.
ಏನ್ ನೀವು ವಿಡಿಯೋ ಮಾಡಿದ್ರೆ ಏನಾಗುದೈತಿ? ನಾ ಅವನಂಗ್ ನಾಚು ಮಗನ ಅಲ್ಲ, ಕಾಯ್ತೀನ.
ಮಾತಾಡು.
ಹಲೋ.
ನೀ ಅದ್ರಾಗ ಮಾಡಿ, ಇದ್ರಾಗ ಮಾತಾಡಕತ್ತಿ ಹೋಗ್. ಇದ್ರಾಗ ಹೇಳಕ್ ಹೋಗ್ಬೇಡ, ಮಾತಾಡು.
ಹಲೋ ಹಲೋ.
ಹಲೋ ಅಂದ್ರೆ ಬರೀ ಅದ.
ಹೆಂಗ್ ಮೇಂಟೈನ್ ಮಾಡೋದ್ ಗೊತ್ತಿಲ್ಲ.
ಹಲೋ ಆಂಟಿ.
ಹಾ,
ಹಲೋ ಅನ್ನತ ನೋಡ್ ಕಾಕ.
ನಮ್ದೇನೋ ಇದ್ರು.
ಹಲೋ ಅಣ್ಣ.
ಹಲೋ
ಹುಡುಗಿರ್ನ ಹೆಂಗ್ ಮೇಂಟೈನ್ ಮಾಡ್ಬೇಕು ಗೊತ್ತಿಲ್ಲ.
ಹಲೋ.
ಅವ ರಫ್ ಅಂಡ್ ಟಫ್ ಅವ.
ಹಲೋ ಅಣ್ಣ.
ಏ ಹೆಂಗಂದ್ರೆ ಇನ್ನೊಮ್ಮೆ ಹೇಳ್ರಿ.
ಮಾದೇಶ ಆತ.
ನನ್ ಕಡೆ ಐತೆ ಇಡಿ.
ಇಲ್ಲ ಐತಿ ಟೊಪ್ಪಿ ಹಾಕಿ ಬಿಟ್ರ ಮೊದ್ಲ
ಹಾಕಿ ಮತ್ತೆ ಎಷ್ಟು ವರ್ಷ ಆತ್ರಿ?
ಎಂಟು ವರ್ಷ ಆತ್ರಿ ನಮಗ್ ಟೊಪ್ಪಿ ಹಾಕಿ.
ಯಾವಾಗ ಮಾಡ್ಯಾರಿ?
ಏ ಅದ್ ಸಣ್ಣತಿ.
ಲಘು ಹಾಕ್ಬಿಟ್ಟಾರ.
ಹಾ ಬಂದಿವ್ರಿ.
ಲಘು ಸಿಕ್ಕಾರ.
ಇದೆಲ್ಲ ಯಾಕ್ರಿ?
ನಿಮ್ಮ ಹೆಸರೇನು? ಸ್ಪರ್ಶ ಸ್ಪರ್ಶ.
ವರ್ಷ
ಅಯ್ಯೋ, ಸಾಲಿ ಎಲ್ಲ ಒಡ್ಡ ಮಾಡಿದ್ರಿ.
ಇಲ್ಲ.
ಪಾಪಕ್ಕೆ ವಜ್ಜ ಹಾಕೈತ್ರಿ ಹಿಡ್ಕೊಳಕ. ಅಕ್ಕ ಸಣ್ಣದ ಹಚ್ರಿ, ನಂಗೆ ಸ್ಕಿನ್ ಇನ್ಫೆಕ್ಷನ್ ಆಕೈತಿ.
ನಿಂದ ಇದ ನಿಂದ
ಇವ್ರೊಬ್ರಿಗೆ ಹಚ್ಚಿಲ್ಲ ನೋಡು, ಬಂದೆ.
ಈ ಬ್ಯಾಗ್.
ಬಾರ ಬಾರ ಕುಶಕ
ನಮ್ ಸ್ಪರ್ಶನು ಟವೆಲ್ ಒದಸ್ಕೊಂಡ್ ಟೊಪ್ಪಿಗೆ ಹಾಕಿಸ್ಕೊಳತ್ತ.
ತಾನ್ ತಾನ ಟೊಪ್ಪಿ ಹಾಕೊಂಡ್ಲಕ್ಕಿ.
ಹಾಕೋ, ಟಪ್ಗೆ ಹಾಕೋ.
ಟೊಪ್ಪಿಗೆ ಹಾಕೋ. ಏ ಒಗಿಬೇಡ. ಏ ಪಯ್ಯ ಲೇ ಮಗನ ಅದ ಪಯ್ಯ ಪಯ್ಯ. ಆಕೆ ಶರಗು ಮಾಡ್ಯಾಳ ಹೋದ್ನ, ಶರಗು ಮಾಡ್ಯಾಳ ಅದ್ನಕ್ಕಿ.
ಹಿಡ್ಕೋ ಪಯ್ಯ, ಇಸ್ಕೋ.
ತೋರವಾ ಎಲ್ ತಗೋ ತಗೋ ಅಂಟೆ.
ಇಲ್ಲಿ ತೋ ತೋ ಕಲೆಕ್ಷನ್.
ಬಂದಲ್ಲ ಹೋದಲ್ಲೇ ಮತ್ತೆ ಕಲೆಕ್ಷನ್.
ನಡ್ರಿ ಹೋಗುಣ್ರಿ.
ನಡಿ.
ಏ ಬರ್ರಿ.
ಹೌದನ?
ಬಾವ, ನೀ ಬರ್ತಿ ಇಲ್ಲೇ ಇರ್ತಿ? ಅಲ್ಲ, ನೀನ ಬರ್ತಿ ಇಲ್ಲೇ ಇರ್ತಿ ಅಂದೆ.
ಏ ಹೋಗೋಣ ಹೋಗೋಣ.
ಹಿಂಗ ಬರ್ತೀನಿ, ಬುತ್ತಿ ಕಟ್ಟಾಕತ್ತಾರ ತಗೊಂಡ್ ಬರ್ತೀನಿ.
ಬರಾನ್.
ಹೌದಾ? ಹಾ, ಬರ್ತೇವ್ರಿ.
ಹ್ಮ್.
ಅಲ್ಲ ನೋಡಲ್ಲ, ಬರ್ತೀನಿ. ಓ ಬರ್ತೀನಿ.
ನಡ್ರಿ ಹೋಗುಣ.
ಗ್ಲಾಸ್ ಗ್ಲಾಸ್
ಉಮ್ಮ ಕೊಡು, ಬಾಯ್ ಮಾಡತ್ತಿಗೆ.
ಇಲ್ಲಿ ಇಲ್ಲಿ.
ಉಮ್ಮ ಕೊಡು, ಉಮ್ಮ ಕೊಡು,
ಉಮ್ಮ ಕೊಡ. ನೀವು ಕೆಳಗ್ ಕುಂದ್ರಬೇಕಂದ್ರ ಕೊಡ್ತಾಳಕಿ, ಹಿಂಗ್ ಹಾರ್ಬೇಕಾಕೈತಿಲ್ಲ ಅಂದ್ರ.
ಉಮ್ಮ ಕೊಡು, ಉಮ್ಮ.
ಹೆಂಗ್ ಮಾಡ್ಲಿ? ಹೆಂಗ್
ಅಪ್ಪಿ ಉಮ್ಮ ಕೊಡ ಅತ್ತಿಗೆ,
ಉಮ್ಮ ಕೊಡು, ಲಘು ಕೊಡು, ಲಘು ಕೊಡು, ಹೋಗೋಣ, ಲಘು ಕೊಡು.
ಉಮ್ಮ ಕೊಡ ಕೊಡ.
Aunty aunty
ನೀ ಕೊಡ್ ಪ್ರಿಯಾ.
ನಾಚಾತಾಳ ಆಕಿ.
ಪ್ರಿಯಾ ಅಂತ ನೋಡಿ, ಈಕೆ ಹೆಸರೇನ?
ಚಿಕ್ಕಿ
ಸೋನಿ.
ನಡ್ರಿ ಹೋಗುಣ್ರಿ, ಬರೋಣ್ರಿ, ಬಾಯ್.
ಬಾಯ್ ಚಿಕನ್ ಬಾಯ್ ಚಿಕ್ಕಿ.
ಶೇಂಗಾ ಚಿಕ್ಕಿ.